ಕಳ್ಸಿದೀನಲ್ಲ ಸರ್, ನೆನ್ನೆನೆ ಕಳ್ಸಿದೀನಿ ನಾನು. ಈ ಕೆಟ್ಟ ಮಾತಲ್ಲಿ ಏನಕ್ಕೆ ಮಾತಾಡ್ತಾ ಇದ್ದೀರಾ? ಹಲೋ ಹಲೋ
ಯಾರದು? ಯಾರದು? ಹಲೋ.
ಪ್ರತೀಕ್ ಅವ್ರಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದೀನಿ.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
Hi hello, welcome back to Promou Vlogs. So ಇವಾಗ ಒಂದು ಸೂಪರ್ ಆಗಿರೋ ಐಡಿಯಾ ಉಳೀತು ನನಗೆ. ಪ್ರತೀಕ್ ಅವ್ರಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೀವು ಇಷ್ಟು ದಿನ ಪ್ರತೀಕ್ ಅವರು ಸಿಕ್ಕಾಪಟ್ಟೆ ಸೈಲೆಂಟು, ಕಡಿಮೆ ಮಾತಾಡೋದು, ಸಾಫ್ಟ್ ಅಂತ ಅನ್ಕೊಂಡಿರ್ತೀರ. ಆದರೆ ಅವ್ರದ್ದು ಇನ್ನೊಂದು ಮುಖವಾಡ ಇದೆ, ಅದನ್ನು ನಾನು ನಿಮ್ಮೆಲ್ರಿಗೂ ತೋರಿಸ್ತೀನಿ. ಈಗ ಒಂದು ಪ್ರ್ಯಾಂಕ್ ಅನ್ಕೊಂಡಿದ್ದೀನಿ. ಈ ಕಡಿಮೆ ಸಮಯದಲ್ಲಿ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ನನ್ನ ತಮ್ಮಂಗೆ ಕಾಲ್ ಮಾಡ್ತಾ ಇದ್ದೀನಿ. ಏನಂತಂದರೆ ಅವ್ನಿಗೆ ಹೇಳ್ತೀನಿ ಇವಾಗ ನಾನು ಏನಂತ. ಹಂಗೆ ಪ್ರತೀಕ್ ಸಡನ್ನಾಗಿ ಬಂದ್ಬಿಟ್ರೆ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡ್ತಾ ಇದ್ದೀನಿ. ಯಾರ
The number you have dialed.
ಹ್ಞೂ ಯಾರಿಗೆ ಮಾಡೋದು? ಸೃಜನಂಗೆ ಕೇಳ್ತೀನಿ ರೀ. ಹರ್ಷಂಗೆ ಮಾಡೋಣ. ಅವನೊಬ್ಬನೇ ಎತ್ತದು ಬೇಗ ನನ್ನ ಫೋನ್ನ. ಎತ್ತೋ ಪ್ಲೀಸ್ ಕಣೋ. ಓ ಯಾರು ಎತ್ತಾರಲ್ಲ? ಓ ಯಾರು ಎತ್ತಾ ಇಲ್ಲ ಗುರು. ನಂದೀಶಂಗೆ ಫೋನ್ ಮಾಡ್ತೀನಿ ರೀ. ನಂದೀಶ ಬಂದ್ಬಿಟ್ಟು ನಮ್ಮ ಚಿಕ್ಕಪ್ಪ. ಎತ್ತೋ ಎತ್ತೋ. ನನ್ನ ಮಕ್ಕಳ ಯಾರೂ ಎತ್ತಲ್ಲ ಟೈಮ್ಗೆ. ನಂದಿ
ಹೇಳಪ್ಪ. ಹಾ,
ಎಲ್ಲಿದ್ಯಾ?
ಆಫೀಸು.
ಒಂಚೂರು ಒಂದು ಟೆನ್ ಮಿನಿಟ್ಸ್ ಸಿಗುತ್ತಾ? ಮಾತಾಡಬೇಕು.
ಹೇಳಪ್ಪ.
ಏನಿಲ್ಲ, ಇವಾಗ ನಾನು ಪ್ರತೀಕ್ಗೆ ಒಂದು ಪ್ರ್ಯಾಂಕ್ ಮಾಡ್ತಿದ್ದೀನಿ, ಸರಿನಾ?
ಹಾ
ನಾನು ಯಾರೋ ಒಬ್ರು ಈ ಥರ ಅಲ್ಲ, ಯಾರೋ ಒಬ್ರ ಹತ್ರ ರ್ಯಾಂಡಮ್ ಒಬ್ಬ ಹುಡುಗನ ಹತ್ರ ಮಾತಾಡ್ತಾ ಇದ್ದೀನಿ.
ಹಾ
ಕ್ಲೈಂಟ್ ಅನ್ಕೋ ಆಯ್ತಾ, ಯಾವುದೋ ಒಂದು ಕ್ಲೈಂಟ್ ಹತ್ರ ಏನೋ ಯಾರೋ ಒಬ್ರು ಕಾಲ್ ಮಾಡ್ಬಿಟ್ಟು ನನಗೆ ಬೈತಾ ಇದ್ದಾರೆ
ಹ್ಞೂ ಓಕೆ.
ಆಯ್ತಾ. ಪ್ರತೀಕ್ ಕಿತ್ಕೊಂಡು ಬೈತಾರೆ. ನಾನು ಯೂಶಲಿ ನನ್ನ ಪ್ರಕಾರ ನೀನ್ ಫುಲ್ ನನಗೆ ಕೆಟ್ಟ ಕೆಟ್ಟದಾಗ ಬೈತ್ಯಾ,
ಹಾ ಹಾ
ನೀ ನನಗೆ, ನಾನು ನೀನು ಫುಲ್ ಜಗಳ ಆಡ್ತಾ ಇರ್ತೀವಿ. ಸೊ ಅದಕ್ಕೆ ಪ್ರತೀಕ್ ಏ ಇಲ್ಲ ಯಾ ಏನೋ ಅನ್ಕೊಳ್ಳಲ್ಲ, ಕೇಳಿಲಿ ನೀನ್ ಯಾರೋ ನನಗೆ ಯಾರೋ ಬೇಕಲ್ವಾ ಪರ್ಫಾರ್ಮ್ ಮಾಡಕ್, ಅದಕ್ಕೋಸ್ಕರ.
ಅಲ್ಲ, ಕೆಟ್ಟ ಮಾತು ಅನ್ಕೊಂತಾರನೆ.
ಹ್ಮ್
ನೀನ್ ಯಾರೋ ಓಕೆನಾ, ನೀನನ್ನು ಕಾಲ್ ಮಾಡಿರ್ತೀಯ, ಕಾಲ್ ಮಾಡ್ಬಿಟ್ಟು ಬೈತಾ ಇರ್ತೀಯ ನನಗೆ, ಲೊಕೇಶನ್ ಕರೆಕ್ಟ್ ಕರೆಕ್ಟಾಗಿ ಕಳಿಸಿಲ್ಲ ಅಂತಂದ್ರೆ ಹೆಂಗೆ, ಅಡ್ರೆಸ್ ಕೇಳಿದಾಗ ಕರೆಕ್ಟಾಗಿ ಕಳಿಸ್ಬೇಕು ಕಣಮ್ಮ, ನೀ ಕರೆಕ್ಟಾಗಿ ಕಳ್ಸಕ್ ಗೊತ್ತಾಗಲ್ವೇನೆಲೆ ನಿನ್ಗೆ, ಹಂಗೆ ಹಿಂಗೆ ಅಂತ.
ಹ್ಮ್ ಹಾ ಹಾ ಓಕೆ. ಹ್ಮ್ ಹಾ
ಆಮೇಲೆ ಕೆಟ್ಟ ನೀ ಏನ್ ಕೆಟ್ಟ ಮಾತಲ್ಲಿ ಬೈದಿರಲ್ಲ, ಸುಮ್ಮನೆ ನಾನು ಕಾಲ್ ಫೋನ್ ಇಟ್ಕೊಂಡು ನನಗೆ ಕೆಟ್ಟ ಮಾತಲ್ಲಿ ಬೈತಾ ಇದ್ದೀರಾ ನೀವು ಹಂಗೆ ಹಿಂಗೆ ಅಂತ ನಾನು ಸುಮ್ಮನೆ ಇದು ಮಾಡ್ತೀನಿ.
ಹಾ
ಅವ್ರು ಕಿತ್ಕೊಂಡು ಏನ್ ಮಾಡ್ತಾರೋ ಗೊತ್ತಿಲ್ಲ, ಪ್ರತೀಕ್ ಹೆಂಗ್ ರೆಸ್ಪಾಂಡ್ ಮಾಡ್ತಾರೆ ಇದಕ್ಕೆ ಅನ್ನೋದೇ ವಿಷಯ.
ಹಾ ಸರಿ ಆಯ್ತು.
ಅರ್ಥ ಆಯ್ತಾ? ಹಾ ಹಾ ಓಕೆ ಓಕೆ.
ಹ್ಮ್ ಯ- ಯಾವಾಗ ಮಾಡ್ತಾರೆ?
ಇರು, ಇವಾಗೆ ಲೈನಲ್ಲೇ ಇರು, ಲೈನಲ್ಲೇ ಇರು. ಪ್ರತೀಕ್ ಇಲ್ಲೇ ಸ್ಮೋಕ್ ಮಾಡಕ್ ಹೋಗಿದಾರೆ ಆ ಕಡೆ. ಅವ್ರು ಬರೋ ಅಷ್ಟೊತ್ತಿಗೆ ಪ್ಲಾನ್ ಮಾಡ್ಕೊಂಡು ನಾನು ಟ್ರೈ ಮಾಡ್ತಾ ಇದ್ದೀನಿ, ಓಕೆನಾ?
ಹ್ಮ್ ಹ್ಮ್
ನೀನು ಇರು, ಲೈನಲ್ಲೇ ಇರು, ಲೈನಲ್ಲೇ ಇರು. ಬೈ ಬಂದ್ರು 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 ಇರು ಬಂದ್ರು ಇರು ಬಂದ್ರು. ಅಯ್ಯೋ
ಹಲೋ,
ಹಾ ಹೇಳಿ ಸರ್, ಏನು?
ಮೇಡಮ್ ಕೇಳಿಸ್ತಾ ಇದೆಯಾ?
ಹಾ ಕೇಳಿಸ್ತಿದೆ ಹೇಳಿ.
ಮೇಡಮ್ ಇದು ಲೊಕೇಶನ್ ಬಂದು ಲೊಕೇಶನ್ ಅಲ್ಲಿ ಇಲ್ಲ.
ಕಳ್ಸಿದೀನಲ್ಲ ಸರ್, ನಿನ್ನೆನೆ ಕಳ್ಸಿದೀನಿ ನಾನು. ನಿಧಾನಕ್ಕೆ ನೀವು ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ರೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ ಸರ್. ನೀವ್ ಈ ತರ ಮಾತಾಡಿದ್ರೆ ನಾನೇನು ಮಾಡೋದಕ್ಕಾಗಲ್ಲ.
ಯಾರು
ನಿಧಾನಕ್ಕೆ ಮಾತಾಡಿ. ಯಾಕೆ
ಯಾಕೆ ಏನ್ ಏ ಏನ್ ಹೋಗೇ ಬಾರಿ ಅಂತ ಮಾತಾಡ್ತಾ ಇದ್ದೀರಲ್ರಿ ನೀವು?
ನಿಮ್ಮೊಬ್ರಿಗೆಲ್ಲ ರೀ ಬಾಯಿ ಇರೋದು? ನಿಧಾನಕ್ಕೆ ಮಾತಾಡ್ರಿ.
ಏ ಈ ಕೆಟ್ಟ ಮಾತಲ್ಲಿ ಏನಕ್ಕೆ ಮಾತಾಡ್ತಾ ಇದ್ದೀರಾ?
ಏ
ಹಲೋ,
ಯಾರದು? ಏ ಹಲೋ, ನಮ್ಮನ್ ಜಾತಿನ ಕೇಳಿ ಹೇಳ್ತೀನಿ. ನಮ್ಮ ಏ ಯಾವನೇ ನಮ್ಮನೆ ಕೇಳಿ ನಿಂದಿಗೆ ಸೂಳ ಮಗನೇ, ನಮ್ಮ ಹೆಣ್ಮಕ್ಳ ಹತ್ರ ಹೆಂಗ್ ಮಾತಾಡ್ತಾರೆ ಗೊತ್ತಾ ನಿಂಗೆ? ನಿನ್ ತಾಯಿನ ಏನಕ್ಕೆ ನಗ್ತಾ ಇದೀಯ? Shit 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 shit. Nandi fucking Axis short ಪಾಪ. ನಾನು ಏನ್ ಅನ್ಕೊ ಏ ಸರ್, ರಿಯಲಿ ಸಾರಿ, ನಾನೇನೋ ಬೇರೆ ಅನ್ಕೊಂಡೆ. ರಿಯಲಿ ಸಾರಿ ಇತ್ತು ಪಾಪ.
ಅವ್ರು ಯೂಶಲಿ ಮಾಡ್ತಿರ್ತಾರೆ, ಏನಾರ ಅಂತಿರ್ತಾರಲ್ಲ, ಈಸ್ಕೊಂಡ್ ಬೈದ್ಬಿಡ್ತಾರೆ, ಅದ್ ಯಾರಿಗೂ ಗೊತ್ತಿಲ್ಲ.
ಹಾ
ಅದನ್ನೇ ಇವತ್ತು ರೆಕಾರ್ಡ್ ಮಾಡ್ಕೊಂಡೆ, ಹಂಗ ಏನಾರ ಯೂಶಲಿ ಮಾಡಿದ್ರೆ ಏನ್ ಇವಾಗ ರಿಯಾಕ್ಟ್ ಮಾಡ್ತಾರೆ ರೆಕಾರ್ಡ್ ಆಗುತ್ತಾ ಅಂತ.
ಹಾ
ಅಲ್ಲೋಡಲ್ಲ ಆಚೆ ಹೋಗಿ ನಿಂತಿರೋದು.
ಯಾಕೆ?
ಅವ್ನ್ ಯಾರ ಅನ್ಕೊಂಡ್ ಬೈದ್ರು, ಬೇಜಾರ್ ಮಾಡ್ಕೋಬೇಡ.
ಏ ಏನ್ ಏನ್ ಪ್ರ್ಯಾಂಕ್ ಮಾಡಕ್ ಮಾಡ್ರೆ ನಿಜವಲ್ಲ ಬೈದ್ರಿ?
ಏಯ್ ಏಯ್ ಫ್ರ್ಯಾಂಕು ಕಣೋ, ಇವಾಗ ತಾನೇ ಮಾತಾಡಿಲ್ಲ ನಿನ್ನ ಹತ್ರ, ಎಲ್ಲ ರೆಕಾರ್ಡ್ ಆಗೈತೆ.
ಹ್ಮ್.
ಅವ್ನ್
ಅಯ್ಯೋ.
ಏ ಏನ್ ಏನಕ್ಕೆ ಇದು ಪಾಪ ಹಿಂಗ್ ಮಾಡ್ತೀಯಾ?
ಸಾರಿ ಕೇಳಿ.
ರಿಯಲಿ ರಿಯಲಿ ಸಾರಿ, ನಾನು ಏನೋ ನಾನು ನಂಗೆ ಬೇರೆ ಇವು ಮಾತಾಡ್ತಿದ್ದೆಲ್ಲ ಕೇಳಿಸ್ತಾ ಇತ್ತು, ನೀವು ಬೇರೆ ವಾಯ್ಸಲ್ಲಿ ಎಲ್ಲ ಲೈಟಾಗಿ ಕೇಳಿಸ್ತಾ ಇತ್ತು ನನಗೆ ಮಾತಾಡ್ತಾ ಇದ್ದು. I'm really really sorry. ಥೋ ಥೋ, ಪಾಪ, ಏನ್ ಪಾಪ ನೀನು.
ಏ ಅವನು ಗೊತ್ತಿಲ್ವಾ ನೀವೇನಂತ ಕೊಡಿ, ಅವನೇನ್ ಬೇಜಾರ್ ಮಾಡ್.
I'm really sorry sorry Anish ಅವರೇ, ನಿಜ ಸಾರಿ.
ಇಲ್ಲಿ ಇಲ್ಲಿ ಇದು.
ಇಲ್ಲ, ಅದು ನಾನು ಪಾಪ ಹೋಗಿ ಹೋಗಿ ಎಲ್ಲ.
ಅಯ್ಯ ನಂದು ಇವಾಗ ಸದ್ಯಕ್ಕೆ ಇವಾಗ ಅವನಿಗೆ ಟಕ್ಕಂತ ಅವನೇ ನೆನಪಾಗಿದ್ದು, ಅದಕ್ಕೆ ಅವನಿಗೆ ಮಾಡಿದೆ.
ಹೌದಾ?
ಏನು ಏ ಸಾರಿ ಕಣ, ಬೇಜಾರ್ ಮಾಡ್ಕೊಂಬೇಡ.
ಪಾಪ ಕಾಲ್ ಮಾಡ್ಬಿಟ್ಟು ಹಿಂಗಿತ್ತು.
ಅಲ್ಲ ಅವನು ನಿಜವಾಗ್ಲೂ ಬೈತವ್ರೇನೆ ಅವರು ಅಂತ. ಪ್ರ್ಯಾಂಕ್ ವಿಡಿಯೋ ಕಾಲ್ ವಿಡಿಯೋನ ಹಾಕ್ತೀನಿ ನೋಡು.
ಏನ್ ಇದನ್ನ ಹೆಂಗ್ ಹಾಕ್ತೀಯಾ ಇಷ್ಟು ಇದನ್ನ?
ಹಾ
ಎಲ್ಲ ಮ್ಯೂಟ್ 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 ಮಾಡಕ್ತೀಯಾ?
ಹಾ
ಏನಿಲ್ಲ, ಎಲ್ಲ ಮ್ಯೂಟ್ ಮಾಡ್ಬೇಕು ನೀನು.
ಏ ಸಾರಿ ಕಣೋ, ಬೇಜಾರ್ ಮಾಡ್ಕೋಬೇಡ, ಪ್ರ್ಯಾಂಕ್ಗೋಸ್ಕರ ಮಾಡಿದ್ದು.
I'm I'm really sorry.
ಹ್ಮ್ ಸರಿ ಆಯ್ತು.
ನನಗೊಂಥರ ಗಿಲ್ಟ್ ಆಯ್ತೈತೆ.
ಏ ನೀವೇನು ನೀವೇನು ಬೇಜಾರ್ ಮಾಡ್ಕೊಂಬೇಡಿ, ಅವನೇನು ಅನ್ಕೊಳಲ್ಲ, ಅವ್ನು ಎಷ್ಟೊಂದು ಪ್ರ್ಯಾಂಕ್ ನೋಡಿರ್ತಾನೆ ಈ ತರ, ಓಕೆನಾ?
ಹ್ಮ್ ಸರಿ, ಓಕೆ.
ಆ ನೀನ್ ಹೇಳೋ, ನೀನೇನು ಅನ್ಕೊಂಡಿಲ್ಲ ಅಂತ ಅವ್ರು ಟೆನ್ಷನ್ ಆಗ್ಬಿಟ್ಟವ್ರೆ.
ಏಕೆ ಕೊಡು.
ಹಲೋ ಪಾಪ,
ಏನ್ ಮಾಡ್ತೀರಾ ಇದೆಲ್ಲ? ಏನ್ ಮಾಡಕ್ಕಾಗಲ್ಲ, ಇದು ಬಂದ್ಬಿಡುತ್ತೆ ಬಾಯಲ್ಲಿ.
ಅಯ್ಯೋ, ನಾನು ಥೂ, ನಂದು ಅಂದ್ರೆ ನಾನು ಸ್ವಲ್ಪ ಒಂಚೂರು ಹಂಗೆ ಒಂದ್ ಸ್ವಲ್ಪ ಒಂಚೂರು ಅದು ಹೆಣ್ಮಕ್ಳಿಗೆ ಯಾರು ಮಾತಾಡ್ತಾವ್ರೆ ಅನ್ನೋದು, ಅದು ಹೆಂಡತಿ ಬೇರೆ ಇರುತ್ತೆ ಎಕ್ಸ್ಟ್ರಾ ಇರುತ್ತಲ್ಲ, ಹಿಂದೆ ಮುಂದೆ ನೋಡೋದಿಲ್ಲ.
ಇದು ಈ ಒಂದ್ ಮೊದಲನೇ ಸಲ ಅಲ್ಲ ನಂದಿ, ಇದೊಂದ್ ಐದನೇ ಸಲನೋ ಆರನೇ ಸಲನೋ ಅನ್ಕೋ.
ಹ್ಮ್
ಗೊತ್ತು ಹಿಂಗೇ ರಿಪ್ಲೈ ಹಾ ಹಿಂಗೆ ರಿಪ್ಲೈ ಮಾಡ್ತಾರೆ ಅಂತ.
ಹಾ, ಹಂಗಂದ್ರೆ. ಹಾ
ಗೊತ್ತಿದ್ದು ಗೊತ್ತಿದ್ದು ಅವ್ರಿಗೆ ಫೋನ್ ಮಾಡಿದ್ದ ನೀನು.
ಏ ಹಂಗಲ್ಲ, ಪ್ರ್ಯಾಂಕ್ ಮಾಡೋಣ ಅಂತ ಈಗ ಸಡನ್ ಆಗಿ ಎಮರ್ಜೆನ್ಸಿ, ಅದಕ್ಕೆ ನಂದೀಶ ಹಂಗೆ ಫೋನ್ ಮಾಡಿ ಬಂದ್ಬಿಡ್ತೀರಾ ಅಂತ.
ಏ ಓ, ನಾನೇನು ಬಂದ್ಬಿಡ್ತೀನಿ ಅಂತ
ಈಗ ಅಲ್ಲಿ ನೀವು ಪಾಪ ಗಾಳಿ ತಗೊಳಕ್ ಹೋಗಿದ್ರಲ್ಲ, ಅದು ಬೇರೆ ಮುಗ್ದೋಗ್ತೈತೆ.
ಎಲ್ಲ ಎಲ್ಲ ಮೂರ್ ಕಾಸು ಹರಾಜ್ ಹಾಕ್ಬೇಕು, ಎಲ್ಲಾನು ಮಾಡ್ತಾಳೆ
ಹಾ
ಏ ಇಲ್ಲ, ಓಕೆ ನಂದಿ, ಸರಿ, okay, bye bye bye.
okay okay bye.
ಪಾಪ. ನಂಗೆ ನಾಚಿಕೆ ಆಗುತ್ತೆ ಪಾಪ.
At least ನೋಡ್ಬೇಕು ತಾನೆ ಹಿಂಗೆ ಯಾರು ಅಂತನಾದ್ರು.
ನನಗೆ ಆತ ಆ ಮೂಮೆಂಟಲ್ಲಿ ಗೊತ್ತಾಗಿಲ್ಲ ಕಣ.
ಪೇಷನ್ಸೇ ಇಲ್ಲ ಅಲ್ವಾ ಜೀವನದಲ್ಲಿ.
ನಿನ್ಗೆ ಯಾರು ಬೈತವ್ರು ಬಂದ್ಬಿಡ್ತು ಅಲ್ಲಿ ನೀಟಾಗಿ ಕಿಕ್ ಅವರು ಅವರು ಹಂಗೆ ಮಾತಾಡ್ತಾವ್ರೆ ನಾನು ಕೇಳ.
ಅವನು ನಾನು ಮಾತಾಡು ಅಂತಂದೆ, ಅದಕ್ಕೆ
ಶಿಟ್, ಅಯ್ಯೋ,
ಕೇಳ್ಬಿಡಿ ವಿಡಿಯೋದಲ್ಲಿ ನಂದೀಶಂಗೆ. ನಮ್ ಚಿಕ್ಕಪ್ಪ ಬೇರೆ. ಹಾ ಹೆಣ್ ಕೊಟ್ರ ಮಾವಂಗ್ ಹಿಂಗ ಮಾತಾಡೋದು?
ಇದು ಒಂಥರ
ಸರಿ ಹೇಳಿ, this is the prank. ನೋಡಿದ್ರಲ್ಲ ಪ್ರತೀಕ್ ಅವರ
ಏನ್ ಗೊತ್ತಾ ಡಾರ್ಲಿಂಗ್ಸ್, ಇಲ್ಲಿ ನಾವು ಅಲ್ಲಿ ಯಾವಾಗಲೂ ಇಟ್ಟೇ ಇರ್ತೀವ. ಸೊ ಅದು ಯಾವಾಗ ಆನ್ ಆಗಿರುತ್ತೆ ಯಾವಾಗ ಆಫ್ ಆಗಿರುತ್ತೆ ಅಂತ.
Successful prank.
ಇದ್ರಲ್ಲಿ ಬೇರೆ ಕ್ಯಾಮ್ರಾ ಇಟ್ಟಿರೋದು ನೋಡಿರೋದಿಲ್ವ ಅಂತ ಖಂಡಿತ ಒಂದಷ್ಟು ಜನ ಹೇಳ್ತೀರಾ.
ಇಲ್ಲ, ಅದು ರೂಢಿ ಆಗ್ಬಿಟ್ಟಿದೆ.
We are vloggers, okay. ನಾನು ಕೇಳು, ಇನ್ನೊಂದು ಯಾವುದೋ ಹಳೇ ಒಂದು ಪ್ರಾಂಕಲ್ಲೂ ಅಷ್ಟೇ, ಮೈಕ್ ಹಾಕೊಂಡಿದ್ದೀರಾ, ಮೈಕ್ ಹಾಕೊಂಡಿದ್ದು ನಾಟಕ ಮಾಡ್ತಾ ಇದ್ದೀರಾ ಹಾಗೆ ಹೀಗೆ ಅಂತ.
ಏನಾದ್ರೂ ಸಿಕ್ಬಿಡುತ್ತೆ ಏನೋ
See, we are vloggers, daily routines ಎಲ್ಲ ಹಾಗೆ ಮಾತಾಡ್ತಾ ಇರ್ತೀವಿ.
ಅಂದ್ರೆ ಇವಾಗ
ಯಾವಾಗಲೂ ಮೈಕ್ ಇದ್ದೇ ಇರುತ್ತೆ ಆಗ್ತದೆ. ಬಟ್ ನಾನು ಇವಾಗ ಹಾಕಿಲ್ಲ ಇಲ್ಲ.
ಹಾ ನೀವ್ ಹಾಕಿಲ್ಲ ಈಗ, ನಾನ್ ಮಾತ್ರ ಹಾಕಿಲ್ಲ.
ಬಟ್ ಅದು ಡೈಲಿ ರೊಟೀನಲ್ಲಿ ಮಾತಾಡ್ತಾ ಇರ್ತೀವಿ, ಅದು ಹೋಗ್ತಾ ಇರುತ್ತೆ, ಯಾವ್ದು ಏನು ಸಿಗುತ್ತೆ ಅಂತ ಗೊತ್ತಿಲ್ಲ, ಕಂಟೆಂಟ್ ಸುಮ್ಮನೆ ಅದ್ರ ಪಾಡಿಗೆ ಹೋಗ್ತಾ ಇರುತ್ತೆ. ಅದನ್ನ ಪ್ರೀ ಪ್ಲಾನ್ ಅಂತ ಅನ್ಕೊಂತೀರ. ಬಟ್ ಇದೆಲ್ಲ ನಾವು ಮಕ್ಕರು ಮಕ್ಕರು ನೋಡಿ. ಚಿನ್ನು, ನೀನು ತುಂಬ ಪ್ರಾಪರ್ ಯೂಟ್ಯೂಬರ್ ಆಗ್ತಿದ್ದೆ ಚಿನ್ನು. ನಾನು ಎಣ್ಣ ಪೂರ್ತಿ ಇವಳಿಗೆ ವಹಿಸ್ಬಿಟ್ಟಿದ್ದೀನಿ. ಅಂದರೆ ಯೂಟ್ಯೂಬ್ ಎಲ್ಲ Promou Vlogs ಎಲ್ಲ ನೀವೇ ನೀನೇ ಮೇಂಟೈನ್ ಮಾಡು ಅಂತ. ಏನು
ಸೊ ಇವತ್ತಿನ ಪ್ರ್ಯಾಂಕ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಿಜ, ನಾನು ಹಂಗಲ್ಲ, ನಾನು ತುಂಬ ಸಾಫ್ಟ್ ಬಾಯ್. ನಾನು ನಾನು ಎಲ್ಲ school time, college school time.
ಓಹೋ ಲಾ ಲ ಲ ಲ. ಅದನ್ನೇ ಒಂದ್ ನಿಮಿಷ ಒಂದ್ ನಿಮಿಷ ನಾವ್ ಇವಾಗ ಹಳೆ ಮನೆ ರೋಡಲ್ಲಿ ಇದೀವಿ. ಅದೇ ಫೀಲ್ಡ್ಸ್ ಅಲ್ಲಿ ಸರ್ ನಿಲ್ಲಿಸ್ಬಿಟ್ಟು ಗಾಳಿ ತಗೊಂತಾ ಇದ್ರು. ಇದೇ ರೋಡಲ್ಲಿ ನಾನು ನಿಮಗ್ ತೋರಿಸ್ತೀನಿ ರೋಡ್ನ. ಈ ರೋಡಲ್ಲಿ ಒಂದಿನ ಏನಾಯ್ತು ಅಂತಂದ್ರೆ, ನಮ್ಮ ಅಮ್ಮ ಬೇರೆ ಬಂದಿದ್ರು ಅವತ್ತು, ಸಂಡೇನೋ ಏನೋ ಅವತ್ತು. ಒಂದು ಕಾರಲ್ಲಿ ಹೋಗ್ತಿದಾರೆ ಒಂದ್ ಗಂಡ ಮತ್ತೆ ಒಂದ್ ಹೆಂಡತಿ. ಗಂಡ ಫುಲ್ ಕಾರಲ್ಲಿ ಹಂಗೆ ಹೊಡಿತಾ ಇದ್ದಾನೆ ಹೆಂಡತಿಗೆ. ಇವ್ರು ಅಲ್ಲಿಂದನೇ ನೋಡ್ಕೊಂಡ್ಬಿಟ್ರು ಅದನ್ನ. ಅಂದ್ರೆ ಅಪ್ಪ ಅತ್ತ ಬರ್ತಾನೆ, ಏನ್ ಕಾರ್ನ ನಿಲ್ಲಿಸ್ಬಿಟ್ಟೆ, ಇಳಿಯೋ ಕಾರಿಂದ ನೀನು ಹಿಂಗ್ ಹೊಡಿತಿದ್ಯಾ ನೀನು ಅಂತ ಫುಲ್ ಜಗಳ ಅವತ್ತು. ನಮ್ಮಮ್ಮ ಫುಲ್ ಗಾಡ್ ಗಾಬರಿ, ನಮ್ಮ ಪ್ರತೀಕ್ನ ನೋಡೇ ಇಲ್ಲ ಆ ತರ. ಫುಲ್ಲು ಹಂಗೆಲ್ಲ ಮಾಡ್ಬೇಡ ಅಂತ ಹೇಳು ಅಂತ ನಮ್ಮಮ್ಮ ಫುಲ್ ಹತ್ಕೊಂಡು ಫುಲ್ ಸೀನ್ ಅವತ್ತು ರೋಡಲ್ಲಿ. ಆಮೇಲೆ ಅವ್ರು ಹೊಟ್ಟೋದ್ರು. ಬಟ್ ಆ ಥರ ಎಲ್ಲ ಎಷ್ಟೊಂದು ಇನ್ಸಿಡೆಂಟ್. ಇವಾಗ ತೀರಾ ಮನ ಕಡಿಮೆ ಆಗ್ಬಿಟ್ಟಿದೆ ಪ್ರತೀಕ್. ಅವಾಗ ಯಾರು ಯಾರು ರೋಡಲ್ಲಿ ಏನು ನೋಡ್ತಾ ಇದ್ರೇನೆ ಫುಲ್ಲು, ಏನಕ್ಕೆ ಹಂಗೆ ನೋಡ್ತಾ ಇದ್ದೀರಾ, ಏನಕ್ಕೆ ಹಂಗೆ ನೋಡ್ತಾ ಇದ್ದೀರಾ, ಏನಕ್ಕೆ ಹಂಗೆ ನೋಡ್ತಾ, ಹಂಗೆ ಫುಲ್ ಜಗಳಕ್ಕೆ ಹೋಗ್ಬಿಡ್ತಿದ್ರು. ಬಟ್ ಈಗ see is a very different person. ಮದುವೆ ಎಲ್ಲ ಆದ್ಮೇಲೆ ಫುಲ್ ಚೇಂಜ್ ಆಗಿ ಹೋಗ್ಬಿಟ್ಟಿದ್ದಾರೆ. ನಮ್ಮಮ್ಮ ಅತ್ತೆ ಯಾವಾಗಲೂ ಹೇಳ್ತಿರ್ತಾರೆ ತುಂಬಾ ಚೇಂಜ್ ಆಗೋದಾ, ಅಮ್ಮು ಅಕ್ಕನೂ ಅಷ್ಟೇ ಹೇಳ್ತಾ ಇರ್ತಾರೆ. ಸೊ ಆ ಒಂದು ಬದಲಾವಣೆಗೆ ನಾನೇ ಕಾರಣ.
ನನಗೆ ನಂದೀಶ್ ಮಾತಾಡೋದು ಇನ್ನೂ ಗಿಲ್ಟಿ ಗಿಲ್ಟಿ ಇಲ್ಲ.
ಏ ಇಲ್ಲ ಇಲ್ಲ Nandisha, this is for a prank.
I'm really sorry Nandish ಅವರೇ, ರಿಯಲಿ ಸಾರಿ ಅದು ಪ್ರ್ಯಾಂಕ್. ಬಟ್ ಅದೇ this is me. ನನ್ ಗೊತ್ತಿಲ್ಲ, ಒಳಗಡೆ ಇರೋನು ಒಂದು ಒಂದು ಟಕ್ಕಂತ ಆಚೆ ಬಂದ್ಬಿಡ್ತಾನೆ.
ಅವನ್ಗದು ಅವನಿಗೆ ಇಮ್ಯಾಜಿನೇಷನ್ ಇರಲ್ಲ ಪ್ರತೀಕ್ ಹಿಂಗೆ ಅಂತ ನೋಡ್ಬಿಟ್ಟು ಫುಲ್ ಸೈಕ್ ಆಗಿರುತ್ತೆ.
ಇಲ್ಲ ಅಂದರೆ ನಾನು ಆಚೆ ಕಡೆ ತುಂಬ ಹಂಗೆ ಪ್ರೊಜೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ತುಂಬ ಒಳ್ಳೆಯನು ಅಂತ ಅಂದ್ಬಿಟ್ಟು. ಬಟ್
ಒಳ್ಳವ್ರೇ ರೀ. ಬಟ್ ಏನಂದ್ರೆ ನಾವು ಪ್ರೀತಿ ಮಾಡೋವ್ರಿಗೆ ಯಾರಾರ ಏನಾರ, ಫಾರ್ ಎಕ್ಸಾಂಪಲ್ ನಮ್ಮ ಅಮ್ಮಂಗೆ ಯಾರು ಏನಾರ ಮಾತಾಡುವಾಗ ನಾನ್ ರೈಸ್ ಆಗ್ತೀನಿ, ಅದು it's all common, ಅದಿರ್ಬೇಕು.
ಸಿಕ್ಕಾಪಟ್ಟೆ
That is all a love, care, protection ಅದೆಲ್ಲಾನು ಆಗುತ್ತೆ.
ಅದೆಲ್ಲ ನಾನು ಸ್ಕೂಲು ಕಾಲೇಜ್ ಟೈಮಲ್ಲಿ ಹೊರಟಿದ್ದು. ಸ್ಕೂಲಲ್ಲಂತೂ ಸಿಕ್ಕಾಪಟ್ಟೆ ದೊಡ್ಡ ಹಿಸ್ಟ್ರಿನೇ ಐತೆ ನಂದು.
ನೀವು ಇದನ್ನೆಲ್ಲ ಒಂದ್ಸಲ ಅಮ್ಮು ಅಕ್ಕನ ಹತ್ರ ಕೇಳ್ಬೇಕಾಗ್ತದೆ ಹಳೆ ಸ್ಟೋರಿನ. ನೀವು ಗಾಡ್ ಗಾಬರಿ ಆಗ್ತೀರಾ.
ನನ್ನ ಸ್ಕೂಲ್ ಫ್ರೆಂಡ್ಸ್ ಹತ್ರ, ಕಾಲೇಜ್ ಫ್ರೆಂಡ್ಸ್ ಹತ್ರ ಕೇಳಬೇಕು
ಅಂಡ್ ಇವರ ಕಸಿನ್ಸ್ ಬ್ರದರ್ಸ್ ಎಲ್ಲ ಇದಾರಲ್ಲ, ಅವ್ರನ್ನೆಲ್ಲ ಕೇಳ್ಬಿಟ್ರಂತೂ ನೀವೊಂದು ಸಿನಿಮಾ ಮಾಡ್ಬೋದು. ಹಾಗಾಗಿ
ಪಕ್ಕ ಪ ಹೆಂಗೆ ಗೊತ್ತಾ, ನೀವು ಏನು ನೋಡ್ತಿದ್ದೀರಾ ಪ್ರತಿ ಕಲ್ಲ ಪ್ರಾಪರ್ ಪ್ರಾಪರ್ ಏನು ಒಡ್ಡ ಒಡ್ಡ ಅಂತ ಹೇಳಕ್ಕಾಗಲ್ಲ, ಹೊರಟ ಹೊರಟ ಯಾವುದಕ್ಕೂ care ಮಾಡ್ತಿರಲ್ಲ.
ಒಡ್ಡ ಅಲ್ಲ, ಒರಟ. ವಟ I love you love you.
ಮಾತೆತ್ರೆ ಎತ್ಕೋ ಬಡಿ ನುಗ್ಗು ಯಾವನಿಗೆ ಅಂದ್ರೆ ಗುಂಕಿಂಪ ಕಟ್ಕೊ ಹೋಗ್ತಿರ್ಲಿಲ್ಲ ಅಂತ ಸಾಯ್ತೀನ, ಓಕೆ ನಾನು ಪರವಾಗಿಲ್ಲ ಅಂತ ಆ ಥರ ಫುಲ್ ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ ಅಂಥವನು ಹಿಂಗೆ ಮಾಡಿ ಕೂರ್ಸೋಳೆ. ಬಟ್ ಅದು ಅವಾಗ
ನಾ ಏನೂ ಮಾಡಿಲ್ಲ, ಅವರೇ ಎಲ್ಲ ಬದಲಾಗುತ್ತೆ. ಆ ಬದಲಾವಣೆಗೆ ಕಾಯಬೇಕು. ಈಗ ನಾನು ಫುಲ್ ಎಷ್ಟೊಂದು ಚೇಂಜ್ ಆಗಿಬಿಟ್ಟಿದ್ದೀನಿ. ನನ್ನ ಫ್ಯಾಮಿಲಿ ಎಲ್ಲರೂ ಕೇಳಿದ್ರೆ ಮೌಲ್ಯ ಹೆಂಗಿದ್ಲು ಹೆಂಗಾಗೋದ್ಲು ಅಂತ ಅಂತಾರೆ. ನೋಡಿ, ಈ ಡೌನಿಂದ ಹತ್ಕೊಂಡು ಬರ್ತಿದ್ರಲ್ಲ, ಅಯ್ಯೋ ಇದೇನಿದು ಫುಲ್ ಬ್ಲೀಚ್ ಆಗಿಬಿಟ್ಟಿದೆ. ಹಾಂ, ಈ ಡೌನಿಂದ ಹತ್ಕೊಂಡು ಬರ್ತಾ ಇದ್ರಲ್ವಾ, ಅವಾಗ್ಲೇ ಕಂಡಿಡ್ಕೊಂಡ್ಬಿಟ್ಟಿದ್ದಾರೆ. ಕಂಡಿಡ್ಕೊಂಡ್ಬಿಟ್ಟು ಫುಲ್ಲು ಸರ್ರು ಜಗಳ, ಹಾ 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 ಹೋಯ್ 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 ಅಂತ. ಅಬ್ಬಾ,
ನಾಯಿ ಮರಿ ಎತ್ಕೊಂಡು ಹೋಗ್ತದೆ.
cute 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 cute.
ಏ ಪಾಪ ನಂದೀಶಂಗೆ ಸಾರಿ ಕೇಳ್ಬೇಕು
ಅವ್ನು ಆ್ಯಕ್ಚುಲಿ ಏನು ಅನ್ಕೊಂಡೋ ಏನೋ, ನನಗೂ ಒಂಥರ ಅನ್ಸ್ಬಿಡ್ತು.
ಪಾಪ ಪಾಪ
ಅಂದರೆ ಯೂಶ್ವಲಿ ಆ್ಯಕ್ಚುಲಿ ಹರ್ಷಂಗ್ ಮಾಡಿದೆ ಫಸ್ಟು, ಅಪ್ಪುಗೆ ಮಾಡ್ದೆ, ಅವ್ರು ಯಾರೂ ಎತ್ತಿಲ್ಲ ಕಳ್ಳನ ಮಕ್ಕಳು.
ಶಿಟ್, ಏನೋ ಒಂಥರ ಕಾಲ್ ಮಾಡ್ಬಿಟ್ಟು ಬೈಸ್ದಂಗೆ ಇರ್ತದೆ ಪಾಪ.
ಛೇ ಛೇ.
Sorry, okay, I'm really sorry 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 sorry. Video ನೋಡ್ತೀನಿ, I'm really sorry.
Hello Nandi, Prateek ಬೇಜಾರು ಮಾಡ್ಕೊಂತವ್ರೆ, ಬೇರೆಯವರು ಮಾಡ್ಬೇಕು ತಾನೆ, ನಂದಿಗೆ ಅಂತ ಮಾಡಿದ್ದೆ. ನಾನು ಮೇಂಟೈನ್ ಮಾಡ್ಕೊಂಡ್ ಬಂದಿರ್ತೀನಿ, ಎಲ್ಲ ಹಾಳು ಮಾಡ್ತೀಯ ನೀನು ಅಂತ. ಅದಕ್ಕೆ ಇಲ್ಲ, ಹ್ಞೂ ಏನಕ್ಕೆ ಮಾಡಿದೆ ಹಂಗೆ ಅಂತ
ಕಿರಣಂಗೆ ಇದು ಮಾಡಬೇಕಾಗಿತ್ತು.
ಕಿರಣ್ ಮಾಡ್ಬೇಕಾಗಿತ್ತಂತೆ ಆಗ್ಬಿಟ್ಟಿರ್ತಾರೆ. ನಾನು ಅದನ್ನೇ ಅಂದೆ, ನಾನು ಡೈರೆಕ್ಟ್ ನಿನ್ನ ನಂಬರ್ಗೆ ಮಾಡಿದ್ದೀನಿ, ಅಲ್ಲಾದ್ರೂ ನೋಡ್ತಾರೇನೋ ನೋಡೋಣ ಅಂತ. ಮುಂಚೆ ಇನ್ನ ಟೆನ್ಷನ್ ಟೆನ್ಷನ್ ಆಗೋರು. ಇವಾಗೇನ್ ಕಡಿಮೆನಾ ಅಂತ ನಂದಿ.
ರಿಯಲಿ ಸಾರಿ. ಅದು ಹೆಂಗಾಗಿರುತ್ತೆ ಅಂದ್ರೆ ನನಗೆ ಒಂಥರ ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಅಂದ್ಬಿಟ್ಟು ಸುಮ್ಮನೆ ನೀವೆಲ್ಲೋ ನಿಮ್ಮ ಪಾಡು ನೀವು ನೆಮ್ಮದಿಯಾಗಿ ಇರ್ತೀರ. ಇಲ್ಲಿ ಈ ಆಟಕ್ಕೆ ನಾವು ಮಾಡ್ತಕ್ಕಲ್ಲ ಆಟಕ್ಕೆ ಸುಮ್ಮನೆ ಬಂದ್ಬಿಟ್ಟು ಅಯ್ಯೋ ನಾನು ನೆಮ್ಮದಿಯಾಗಿದ್ದೆ ಅಲ್ವಾ, ನೀವು ಇವ್ರು ಮಾಡ್ಬಿಟ್ಟು ಆಯಪ್ಪ ನೋಡಿದ್ರೆ ಹಂಗೆ ಬಾಯಿ ಬಂದಂಗೆ ಬೈದ ಅಂತ ಅನ್ಕೊಂಡು.
ಯಾಕೆ ಫೋನ್ ಮಾಡ್ಬಿಟ್ಟು ಹಿಂಗ್ ಮಾಡಿದ್ಲಿ ಅವಳು ಅಂತ. ಸ್ಟ್ರೈಟ್ ಸ್ಟ್ರೈಟ್ ಹೋಗಲ್ವಾ?
I'm really sorry Nandish ಅವರೇ.
ಹಾ, ಇರ್ಲಿ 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 ಬಿಡಿ, ಆಯ್ತು. ಏನ್ ಪ್ರ್ಯಾಂಕ್ ಪ್ರ್ಯಾಂಕ್ ಎಲ್ಲ ಮಾಡಕ್ ಹೋಗಿದ್ದು?
ಅವನ್ಗೊಂಥರ ಏ ಕಳ್ಳ, ಸಮಾಧಾನ ಮಾಡೋ ತರ ಹೇಳೋದ್ರು, ಪ್ರಾಂಕ್ಗಲ್ವಾ ಹೇಳಿದ್ದು ಬಿಡಿ ಅಂತ ಅವನವನು.
ಹಾ,
ಎಲ್ಲೋ ನೆಮ್ಮದಿಯಾಗಿದ್ದವ್ರನ್ನ ಕರೆದು ನೀನು ಅವ್ರಿಗೂ ಡಿಸ್ಟರ್ಬು.
ಸುಮ್ನಿರಿ, ಅವನು ಪರ್ಫಾ ವಾಯ್ಸ್ ಪರ್ಫಾರ್ಮೆನ್ಸ್ ಮಾಡಿದೆ ನಮ್ಮ ಪ್ರ್ಯಾಂಕಲ್ಲಿ.
ಹೌದಾ?
Okay, bye bye bye.
Bye bye.
ಅವನು ಇನ್ನ ಐಡಿಯಾಸ್ ಕೊಡ್ತವನ್ ನನ್ಗೆ, ನೀನ್ ಇನ್ನ ಪ್ರೊಲಾಂಗ್ ಮಾಡ್ಬೇಕಾಗಿತ್ತು, ಏನಕ್ಕೆ ಇನ್ನ ಇನ್ನ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಅವನ್ಗೆ.
ಹಾ.
ಹ್ಮ್, ನಾ ಎಷ್ಟ್ ಇದ್ರಲ್ಲಿ ನೋಡಿರಲ್ಲ, ಅವನು ಕಾಲ್ ಮಾಡ್ತಾನಲ್ಲ, ಹೆಂಗ್ ಮಾಡ್ತಾನೆ ಹೇಳು.
<laughs> ಹ್ಮ್, ಸರಿ ಕಣ, ಆಯ್ತು. ನೀನ್ ಬೇರೆ ಟೆನ್ ಮಿನಿಟ್ಸ್ ಅಂತ ಕೇಳಿದ್ನಲ್ಲ, ಅದಕ್ಕೆ ಬೇಗ ಮುಗಿಸ್ಬಿಟ್ಟು.
ಹ್ಮ್ ಸರಿ, ಓಕೆ. ಹ್ಮ್ ಸರಿ, okay,
ಹ್ಮ್ okay, bye bye.
Bye bye.
ಪಾಪ ಬೆಂಡ್ the trend.
ನೀನ್ ತಾನೇ ಸ್ಟ್ರೈಟ್ ಸ್ಟ್ರೈಟ್ ಹೋಗು ಅಂತಂದ. ಓ, ಮುಗಿಸೇ ಬಿಟ್ವು ನಾವು ಅದನ್ನ.
ಅಲ್ಲ, ಹೆಂಗ್ ಗೊತ್ತಾ ಇವ್ರು ಪ್ರ್ಯಾಂಕ್ ಮಾಡ್ತಿದೀನಿ ಅಂತ ಹೇಳಿದ್ ನೆಪಕ್ ಹಂಗೆ ಮನೆ ಹತ್ರನೇ ಕರ್ಕೊಂಡ್ ಬಂದ್ಬಿಡ್ತವ್ರ.
ಸರಿ, ಅದು ಹೋಗೋಣ ಇನ್ನೊಂದಿನ. ನಾನು ನೀನು ಮಾಡಿರೋ ಪ್ರ್ಯಾಂಕಕ್ಕೆ ಅಪ್ಸೆಟ್ ಆಗ್ಬಿಟ್ಟು.
ರೀ, ಇನ್ನೊಂದ್ ದಿನಾನ?
ಇಲ್ಲೇ ತಾನೇ ಇರೋದು, ಬಾರೆ.
ಇಲ್ಲೇ ತಾನೇ ಅಂದ್ಬಿಟ್ಟು ಕರ್ಕೊಂಡೇ ಹೋಗಲ್ಲ ನೀವು. ಏನು ಮಾಡ್ಲಿಲ್ಲ ಇವತ್ತು, ಎಲ್ಲೂ ಕರ್ಕೊಂಡು.
ಓಕೆ, ಎಂಟು ಕಾರ್ಡ್ ಕೊಟ್ಬಿಡೋರ್ಗೆ.
ಸೊ ಇದಾಗಿತ್ತು ಇವತ್ತಿನ ಪ್ರ್ಯಾಂಕ್. ಪ್ರ್ಯಾಂಕ್ ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ಸ್ ಮಾಡಿ. Love you all, see you again ಮತ್ತೆ ಹೊಸ ವಿಡಿಯೋದೊಂದಿಗೆ. ಬಾಯ್.